ನಮ್ಮ ಮೈಸೂರಿನ basavamarga ಸಂಸ್ಥೆಗೆ ಆರು ವರ್ಷ ಈಗ ತುಂಬ್ತಾ ಇರೋಂಥದ್ದು. ನಮ್ಮ basavamarga ದ ಸಂಸ್ಥೆಯ ಅಧ್ಯಕ್ಷರು, ಅದರ ಮಾಲೀಕರು ಆಗಿರುವಂಥ ನಮ್ಮ ಆತ್ಮೀಯರು ಆಗಿರುವಂತಹ basavanna ರವರು, ಅವ್ರಿಗೆ ಸಂದರ್ಭದಲ್ಲಿ ನಾನು ಶುಭಾಶಯಗಳನ್ನು ಕೋರಲಿಕ್ಕೆ ಬಯಸ್ತೇನೆ. ಅವರ ಈ ಸಂಸ್ಥೆ ಆರು ವರ್ಷಗಳಲ್ಲಿ ಹಲವಾರು ಕುಟುಂಬಗಳಿಗೆ ನೆರವಾಗಿದೆ. basavanna ಅವರು ಹೇಳಿದಂತೆ ಸುಮಾರು ಸಾವಿರಾರು ಕುಟುಂಬಗಳಿಗೆ ಇವತ್ತು ಅದರಿಂದ ಅನುಕೂಲ ಆಗಿದೆ. ಸುಮಾರು ಹತ್ತು ಸಾವಿರಕ್ಕೂ ಅಧಿಕ, ಹದಿನೈದು ಸಾವಿರಕ್ಕೂ ಅಧಿಕ ಜನರಿಗೆ ಅವರು ರಿಹ್ಯಾಬಿಲಿಟೇಟ್ ಮಾಡಿದ್ದಾರೆ ಅವರ ಸಂಸ್ಥೆಯಿಂದ. basavamarga ಸಂಸ್ಥೆ ಮೈಸೂರಿನಲ್ಲಿ ಸುಮಾರು ಐದು ಬ್ರಾಂಚ್ಗಳನ್ನ ಹೊಂದಿದೆ. ಬ್ರಾಂಚ್ಗಳಲ್ಲಿ ರಿಹ್ಯಾಬಿಲಿಟೇಟ್ ಮಾಡಲಿಕ್ಕೆ ಸಾಕಷ್ಟು ಪ್ರಯತ್ನಪಟ್ಟು ಇವತ್ತು ಅವರ ಸೇವೆಯನ್ನು ಮಾಡ್ಕೊಂಡು ಹೋಗ್ತಿದ್ದಾರೆ. ಹಲವಾರು ಕ್ಯಾಂಪ್ಗಳನ್ನು ಉಚಿತವಾಗಿ, ಶಿಬಿರಗಳನ್ನು, ಕುಡಿತ ಬಿಡಿಸೋ ಶಿಬಿರಗಳನ್ನು ಉಚಿತವಾಗಿ ಅವ್ರು ಮಾಡ್ಕೊಂಡು ಹೋಗ್ತಿದ್ದಾರೆ. ಅದೇ ಸಂದರ್ಭದಲ್ಲಿ ಇದು ಆರು ವರ್ಷ ಪೂರೈಸಿದರೆ ಅವ್ರಿಗೆ ಶುಭಾಶಯಗಳನ್ನು ಕೋರ್ತಾ, ಅವರು ವಿಶೇಷವಾಗಿ ಮಹಿಳೆಯರಿಗೂ ಕೂಡ ಒಂದು ರಿಹ್ಯಾಬಿಟೇಟ್ ರಿಹ್ಯಾಬಿಲಿಟೇಷನ್ ಸೆಂಟರನ್ನು ಅವರು ಕೂಡ ಪ್ರಾರಂಭ ಮಾಡಿದ್ದಾರೆ. ಜೊತೆಗೆ ಹಲವಾರು ಈ ರೀತಿಯಾದಂಥ ಸೇವಾ ಕಾರ್ಯಕ್ರಮಗಳನ್ನು ಅವ್ರ ಸಂಸ್ಥೆಯಿಂದ ಮಾಡ್ಕೊಂಡು ಹೋಗ್ತಿದ್ದಾರೆ. ಅವರ ಆರನೇ ವರ್ಷದ ಏನು ಆ್ಯನಿವರ್ಸರಿ ಇದೆ, ಅದರ ಪ್ರಯುಕ್ತ ಅವರಿಗೆ ಶುಭಾಶಯಗಳನ್ನ ಕೋರ್ತಾ, ಆ ದೇವರು ಮತ್ತಷ್ಟು ಶಕ್ತಿಯನ್ನು ಮತ್ತು ಮತ್ತಷ್ಟು ಸಹಕಾರವನ್ನು ಜನ ಜನರು ಕೂಡ ಅವ್ರಿಗೆ ನೀಡಲಿ, ಇಂಥ ಹಲವಾರು ಸೇವಾ ಕಾರ್ಯಕ್ರಮಗಳನ್ನ ಮಾಡಲಿಕ್ಕೆ ಅವರು ಕೂಡ ಶಕ್ತಿಯನ್ನು ತುಂಬಲಿ ಅಂತ ಭಗವಂತ ನಾನು ಕೂಡ ಪ್ರಾರ್ಥನೆಯನ್ನು ಮಾಡ್ತಾ, ಇದೇ ಜನವರಿ ಆರನೇ ತಾರೀಕಿಂದ ಹದಿನಾರನೇ ತಾರೀಕುವರೆಗೂ ಕೂಡ ಉಚಿತವಾಗಿ ಒಂದು ಕುಡಿತ ಬಿಡಿಸುವಂಥ ಶಿಬಿರವನ್ನು ಆ ಸಂಸ್ಥೆಯಿಂದ ಹಮ್ಮಿಕೊಳ್ಳಲಾಗಿದೆ. ಈ ಒಂದು ಈ ಕಾರ್ಯಕ್ರಮ ತುಂಬ ಜನರಿಗೆ ಉಪಯೋಗ ಆಗಲಿದೆ. ಅದರಿಂದ ಈ ಒಂದು ಕಾರ್ಯಕ್ರಮಕ್ಕೂ ಕೂಡ ಅವರಿಗೆ ಒಂದು ಶುಭಾಶಯಗಳನ್ನ ಕೋರಿ ಮತ್ತೊಮ್ಮೆ basavanna ನವರಿಗೆ ಹಾಗೆ ಅವರ ಸಂಸ್ಥೆ basavamargaಕ್ಕೆ ನಾನು ಶುಭ ಹಾರೈಸಿ ತಮ್ಮೆಲ್ಲರಿಗೂ ವಂದಿಸಿ ನನ್ನ ಮಾತನ್ನು.